ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎರಡನೇ SAMUEL ಏಳನೇ ಅಧ್ಯಾಯ ಒಂದನೇ ವಚನ. ಯೆಹೋವನು ಅನುಗ್ರಹಿಸಿದ ಸುತ್ತಲೂ ವೈರಿಗಳನ್ನು ಮೇಲೆ ಅರಸನು ಅರಮನೆಯಲ್ಲಿ ಸಮಾಧಾನದಿಂದ ಇದ್ದನು, ಎಲ್ಲ ಭಯಗಳನ್ನು ತೊಲಗಿಸಿದನು. ನೋಡ್ರಿ, ಕರ್ತನು ದಾವೀದನಿಗೆ ಎಷ್ಟು ಒಳ್ಳೆಯದನ್ನು ಮಾಡಿದ್ದಾನೆ, ಎಷ್ಟು ಭರವಸೆ ಕೊಟ್ಟಿದ್ದಾನೆ, ಎಷ್ಟು ಆನಂದ ಕೊಟ್ಟಿದ್ದಾನೆ, ಎಷ್ಟು ಸಮಾಧಾನ ಕೊಟ್ಟಿದ್ದಾನೆ, ಎಷ್ಟು ಕೃಪೆ ಕೊಟ್ಟಿದ್ದಾನೆ, ಎಷ್ಟು ಆನಂದದಿಂದ, ಸಂತೋಷದಿಂದ, ಸಮಾಧಾನದಿಂದ ಅವರನ್ನು ಚಿತ್ರೀಕರಿಸ್ತಿದ್ದಾನೆ. ನೋಡ್ರಿ, ಭಯವಿಲ್ಲ, ಸುತ್ತಲೂ ವೈರಿಗಳನ್ನ ಅಣಚಿಸಿದ್ದಾನೆ, ಅಣಗಿಸಿದ್ದಾನೆ. ಯೆಹೋವನ ಅನುಗ್ರಹ, ಅನುಗ್ರಹ ದಕ್ಷಿಣ ಹಸ್ತವು ಯಾರಿಗಿದೆ? ದಾವೀದಿಗಿದೆ. ಆಗ ದಾವೀದು ಅಂತ ಇದ್ದಾನೆ, ತಂದೆ, ನಾನು ನೀನು ಈ ಅರಮನೆಯಲ್ಲಿ ನಾನು ವಾಸ ಮಾಡಿಸ್ತಿದ್ದೇನಲ್ಲ, ಬಟ್ಟೆಗಳಿಂದ, ಸುತ್ತಲೂ ಬಟ್ಟೆಗಳಿಂದ ವಾಸಿಸುತ್ತಿದ್ದ ಮನೆಯಲ್ಲಿ ಮಂಜೂಷನು ಅದೆಲ್ಲ ನಿನ್ನ ಮನಸ್ಸಿಗೆ ಬಂದಂಗೆ ಮಾಡು ಅಂತಂದು ನಾತಾನನು ಹೇಳಿದಾನೆ. ನಾತಾನ, ಏನು ಮಾಡೋಣ? ಮಂದಿರ ಕಟ್ಟೋಣ, ನಾವು ಒಳ್ಳೆ ಮಂದಿರವನ್ನು ನಿರ್ಮಿಸೋಣ. ನಿನ್ನ ಮನಸ್ಸಿಗೆ ಬಂದ ಹಾಗೆ ದೇವರು ನಿನ್ನ ಸಂಗಡ ಇದ್ದಾನೆ, ಅದನ್ನೇ ಮಾಡು. ನಾತಾನು ಮನೆಗೆ ಹೋಗಿ ದೇವರ ದರ್ಶನವನ್ನು ನೋಡಿ, ದೇವರ ದರ್ಶನದಿಂದ ಪ್ರಭಾವಿತವಾಗಿ ಮತ್ತೆ ಬಂದು, ರಾಜ, ನಾನು ದೇವರ ದರ್ಶನವನ್ನು ನೋಡಿದ್ದೀನಿ, ಇದು ನೀನು ಮಂದಿರವನ್ನು ಕಟ್ಟಬಾರದು, ಈ ಮಂದಿರ ನಿನ್ನ ಮಗನಾದ ಸೊಲೆಮಾನನು ಕಟ್ಟಬೇಕಂತ ದೇವರು ನಿರ್ಣಯಿಸಿದ್ದಾನೆ. ಅದು ದೇವರು ಹೇಳಿದ ಮಾತೆ. ನಿನ್ನ ಮನಸ್ಸಿಗೆ ಬಂದ ಹಾಗೆ ಮಾಡು ಅಂತಂದು ಆತನ ಪ್ರವಕ್ತ ಹೇಳಿದ್ದಾನೆ. ಅದೇ ಪ್ರವಕ್ತ ಹೇಳ್ತಾ ಇದ್ದಾನೆ, ನೀನು ಮಂದಿರವು ಕಟ್ಟಬಾರದು, ನಿನ್ನ ಮಗನಾದ ಸುಲೇಮಾನನು ಮಂದಿರ ಕಟ್ಟಬೇಕು. ಈ ಮಂದಿರವು ಕಟ್ಟಿದಾನೆ ಯಾರು? ಸುಲೇಮಾನ್ ರಾಜು. ಸುಲೇಮಾನ್ ರಾಜು ಕಟ್ಟಿದ ಮಂದಿರ ದೇವರೇ ಹೇಳಿದ್ದೆ, ಅದು ನಮೂನೆ ಮಾತ್ರವೇ, ಒಂದು ಆಕಾರವು ಮಾತ್ರವೇ. ಅದರಲ್ಲಿ ಸಮಾಧಾನವಿದೆ, ಸಂತೋಷವಿದೆ, ಆನಂದವಿದೆ. ದಾವೀದನ ಬಳಿಯಲ್ಲಿ ಸಮಾಧಾನವಿದೆ, ಸುತ್ತಲೂ ನೆಮ್ಮದಿ, ಭಯವಿಲ್ಲ, ವೈರಿಗಳನ್ನು ಅಣಿಸಿಸಿದಾನೆ, ದೇವರ ಅನುಗ್ರಹವಿದೆ. ಆದರೆ ನಿನ್ನ ಮನಸ್ಸಿಗೆ ಬಂದ ಹಾಗೆ ಮಾಡು ಅಂತಂದು ಪ್ರವಕ್ತನು ಹೇಳಿದಾನೆ. ಮಂದಿರ ಕಟ್ಟಬೇಕಂತಂದು ದಾವೀದನು ಅದನ್ನೇ ನೇಮಿಸ್ಕೊಂಡಿದ್ದಾನೆ. ಆದರೆ ನೀನು ಕಟ್ಟಬಾರ್ದು, ನಿನ್ನ ಮಗನ ಕಟ್ಟಬೇಕು ಅಂದರೆ ಮಂದಿರ ಕಟ್ಟಿಬಿಟ್ಟಿದ್ದಾನೆ. ಯಾರು? ಸೊಲೆಮಾನ್. ಸೊಲೆಮಾನ್ ಮಂದಿರ ನಾವು ನೋಡ್ತೀವಿ, ನಮೂನ ನೋಡ್ತೀವಿ, ಆನಂದ ನೋಡ್ತೀವಿ, ಸಮಾಧಾನ ನೋಡ್ತೀವಿ, ಸಂತೋಷ ನೋಡ್ತೀವಿ. ಆಮೇಲೆ ಯೇಸು ಕ್ರಿಸ್ತನು ಏನು ಅಂತ ಇದ್ದಾನೆ? ನಾನು ಈ ಮಂದಿರವನ್ನು ಕಿತ್ತು ಹಾಕಿ ಮೂರು ದಿನದಲ್ಲಿ ಮಂದಿರ ಕಟ್ತೀನಿ. ಏನು ಪರಿಸೆಯರು ಶಾಸ್ತ್ರರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಮಂದಿರವನ್ನು ನಲವತ್ತಾರು ವರ್ಷಗಳು ಕಟ್ಟಿ ಬೆವರು ಸುರಿಸಿ ಅವರು ಈ ಮಂದಿರವನ್ನು ನಿರ್ಮಿಸಿದರೆ ನೀನು ಮೂರು ದಿನ ಒಂದು ಮಂದಿರ ಕಟ್ತೀಯ? ನೀನು ಹುಚ್ಚನಾಗಿದೆಯಾ? ನೀನು ಹುಚ್ಚ ನೀನು? ಸೃಷ್ಟಿಕರ್ತನ ಮಗನಾದ ಯೇಸು ಕ್ರಿಸ್ತನನ್ನೇ ಹುಚ್ಚನು ಮಗನು ಅಂತ ಹೇಳ್ತದೆ. ಹಿಂದಿನ ದಿವಸ ನಿಮ್ಗೆ ಯಾರಾದರೂ ಹುಚ್ಚ, ನೀನು ಹುಚ್ಚಾಗಿದೆಯಾ, ಈ ಮಾತು ಹೇಳ್ತಿದೀಯ, ನಾವು ನಾವು ಹೆಂಗೆ ನಂಬಬೇಕು ಅಂತಂದು ಹೇಳ್ತಾ ಇದ್ದಾರ? ಏನು ಭಯಪಡಬೇಡ್ರಿ, ನೀವು ಸಮಾಧಾನದಿಂದಿರ್ರಿ, ಸಂತೋಷದಿಂದಿರ್ರಿ. ನೋಡ್ರಿ, ಅವನ ರಾಜ್ಯವು ಸ್ಥಿರಪಡಿಸುವೆನು, ಆತನ ಸಿಂಹಾಸನವು ನಿರಂತರವಾಗಿ ಸ್ಥಿರಪಡಿಸುವನು. ಅವನು ಅವನಿಗೆ ತಂದೆಯಾಗಿರುವನು, ಅವನು ನನಗೆ ಮಗನಾಗಿರುವನು. ಯೆಶಾಯ ಪ್ರವಕ್ತ ಹೇಳ್ತಾ ಇದ್ದಾನೆ. ಯೆಶಾಯ ಗ್ರಂಥದಲ್ಲಿ ಒಂಬತ್ತನೇ ಅಧ್ಯಾಯ ಆರನೇ ವಚನ, ಒಂದು ಮಗುವು ನನಗೆ ಜನ್ಮಿಸಿತು, ಒಂದು ಮಗುವು ನನಗೆ ಜನ್ಮಿಸಿದನು, ಆಡಳಿತವು ಅವನ ಬಹು ಮೇಲೆ ಬರುವುದು. ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಸಮಾಧಾನ ಪ್ರಭುವು, ದಾವೀದು ಸಿಂಹಾಸನವು ಆಡಳಿತವು ಅಭಿವೃದ್ಧಿಯಾಗುವುದು, ದಾವೀದು ರಾಜ್ಯವು ನಿತ್ಯವೂ ಸಮಾಧಾನದಿಂದಿರುವುದು. ರಾಜ್ಯವು ಇಂದಿನಿಂದ ಯಾವಾಗಲೂ ನಿತ್ಯ ನ್ಯಾಯಗಳ ಮೂಲಕ ಸ್ಥಾಪಿಸಿ ಸ್ಥಿರಗೊಳ್ಳುವುದು. ಪ್ರವಕ್ತ ಪ್ರವಚಿಸಿದನ್ರಿ, ಒಂದು ಮಗುವು ನನಗೆ ಜನ್ಮಿಸಿದನು, ಆಡಳಿತವು ಆತನ ಬಹು ಬಾಹುಬಲದ ಮೇಲಿರುವುದು. ಬಾಹುಬಲ ಅಂದರೆ ಕೈಯಲ್ಲಿ ಸಿಲುಬೆ ಹಾಕಿಸಿಕೊಂಡು ರಕ್ತ ಸುರಿಸಿ ಸತ್ತ ಮೇಲೆ ಮಂದಿರವು ನಿರ್ಮಿಸಿದನೆ, ಅದು ಮಹಿಮಾ ಶರೀರವಾದ ಮಂದಿರವು. ಕೊಲೊಸ್ಸಿ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಆತನಲ್ಲಿ ನಾವು ತನ್ನ ಸರ್ವ ಸಂಪೂರ್ಣತೆಯಲ್ಲಿ ವಾಸಿಸಬೇಕಂತಲೂ. ನೋಡ್ರಿ, ಆತನಲ್ಲಿ ಸರ್ವ ಸಂಪೂರ್ಣತೆಯೆಂದು ವಾಸಿಸಬೇಕೆಂದು ಆತನು ಶಿಲುಬೆಯ ಮೇಲೆ ರಕ್ತ ಸುರಿಸಿದ್ದರಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಪರಲೋಕದಲ್ಲಿಯೂ ಸಮಸ್ತವನ್ನು ಆತನ ಮೂಲಕ ತನ್ನ ತನಗೆ ಸಂಧಿ ಪಡೆದನು. ಸಿಲುವೆ ರಕ್ತದಿಂದ ಸಮಾಧಾನ ಪಡಿಸಿದನು. ಸರ್ವವೂ ಸಂಪೂರ್ಣತೆಯಾಗಿ ನಾವು ಸಂಪೂರ್ಣವಾಗಿ ಅವರ ಮೇಲೆ ಅನ್ಕೊಂಡಿರ್ಬೇಕಂತ.
ನಮಗೆ ಮಗನೇ ಬಾ, ನನ್ನ ಮೇಲೆ ಭರವಸೆ ಬಿಡು, ನನ್ನ ಉಪದೇಶವನ್ನು ಕೇಳು ಅಂತ ಹೇಳ್ತಾನೆ. ಸೊಲೆಮಾನ್ ಸೊಲೆಮಾನು ಕೂಡ ನಲವತ್ತು ವರ್ಷಗಳು ಸಮಾಧಾನದಿಂದ ಇದ್ದ, ಸಂತೋಷವಾಗಿದ್ದ, ಸಮಾಧಾನದಿಂದ ನಮ್ಮನ್ನು ಬೆಳೆಸಿದ್ದಾನೆ, ನಮ್ಮ ಪಿತೃರನ್ನು ಬೆಳೆಸಿದ್ದಾನೆ. ಈಗ ಸರ್ವ ಸಂಪೂರ್ಣತೆಯೂ ವಾಸಿಸಬೇಕಂತಲೂ ಆತನು ಶಿಲುಬೆ ಮೇಲೆ ರಕ್ತ ಸುರಿಸಿದನು. ತಾನು ಸಮಾಧಾನ ಉಂಟು ಮಾಡಿ ಪರಲೋಕದಲ್ಲಿರುವ ಸಮಸ್ತವನ್ನು ಆತನ ಮೂಲಕ ಸಂಧಿಪಡಿಸಿದನು. ಇಲ್ಲಿ ಪರಲೋಕದಲ್ಲಿ ಸಂಧಿಪಡಿಸಿದನು, ಭೂಲೋಕದಲ್ಲಿ ಸಂಧಿಪಡಿಸಿದನು, ಪರಲೋಕದಲ್ಲಿ ಸಂಧಿಪಡಿಸಿದನು. ಕೊಲೊಸ್ಸೆ ಒಂದು ಇಪ್ಪತ್ತ್ಮೂರು. ಆಕಾಶ ಕೆಳಗಿರುವ ಸಮಸ್ ಸರ್ವ ಸೃಷ್ಟಿ ಸುವಾರ್ತೆಯಿಂದ ಉಂಟಾದ ನಿರೀಕ್ಷಣೆಯನ್ನು ತೊಲಗಿ ಹೋಗದೆ ಅಸ್ಥಿರವಾದ ಅಸ್ಥಿರ ಮೇಲೆ ನಿಂತು ಸ್ಥಿರವಾಗಿ ನಂಬಿಕೆಯಿಂದ ನೆಲೆಗೊಂಡಿರುವುದೇ, ನಂಬಿಕೆ ಮೇಲೆ ನೆಲೆಗೊಂಡಿರುವುದೇ, ಸ್ಥಿರವಾಗಿ ನಿಂತು ಯೇಸು ಕ್ರಿಸ್ತನನ್ನು ನಿರೀಕ್ಷಣೆಯಿಂದ ನಾವು ನೋ ಇದ್ದರೆ ನಮಗೆ ಆಕಾಶ ಕೆಳಗಿರುವ ಸರ್ವ ಸೃಷ್ಟಿಯು ಸುವಾರ್ತೆಯಿಂದ ಉಂಟಾದ ನಿರೀಕ್ಷಣೆ, ಸುವಾರ್ತೆಯಿಂದ ಉಂಟಾದ ನಿರೀಕ್ಷಣೆ ನಮಗೆ ಬೇಕು. ಸುವಾರ್ತೆಯಿಂದಲೇ ಸಮಸ್ತವೂ ಇದೆ, ದೇವರ ಮಾತಿನಿಂದಲೇ ಸಮಸ್ತವೂ ಇದೆ. ದೇವರ ಮಾತನ್ನು ನಾವು ಹೃದಯದಲ್ಲಿ ಬ ಬಚ್ಚಿಕೊಂಡ್ರೆ, ನಮ್ಮ ಹೃದಯದಲ್ಲಿ ಬಗ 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 ಉರಿದ್ರೆ ನಿಮಗೆ ಆಶೀರ್ವಾದ, ನಿಮಗೆ ಸಂತೋಷ. ಅದರಲ್ಲಿ ಸಮಸ್ತವೂ ಇದೆ, ಅದರಲ್ಲಿ ಸಮಸ್ತವೂ ಉಂಟು ಮಾಡಿದ್ದಾನೆ. ನೋಡ್ರಿ, ಸ್ಥಿರವಾದದ್ದು ನಂಬಿಕೆಯಲ್ಲಿ ನೆಲೆಗೊಂಡಿರುವ ಸಾರಲ್ಪಟ್ಟಿದೆ. ಸ್ಥಿರವಾಗಿ ಪರಲೋಕದಲ್ಲಿ ನಾವು ಮಹಿಮ ಶರೀರ ಧರಿಸಿಕೊಂಡು ಸಂತೋಷವಾಗಿ ನಂಬಿಕೆಯಿಂದಲೇ ಇಲ್ಲಿ ನಮಗೆ ನಿರೀಕ್ಷಣೆ ಇದ್ದರೆ, ನಂಬಿಕೆ ಇದ್ದರೆ ನಾವು ಸ್ಥಿರವಾಗಿ ಯೇಸು ಕ್ರಿಸ್ತನ ಮನೆಯಲ್ಲಿ ನಾವು ವಾಸ ಮಾಡುವುದು. ನಾವು ಯೇಸು ಕ್ರಿಸ್ತನ ಮನೆಯಲ್ಲಿ ವಾಸ ಮಾಡಿ ಸಂತೋಷ ಸಮಾಧಾನ ಹೊಂದುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ನಾವು ಅಬ್ರಹಾಂ, ಇಸಾಕು, ಯಾಕೋಬು ವಾಗ್ದಾನ ಮಾಡಿದ ದೇಶಕ್ಕೆ, ಕನಾನು ದೇಶಕ್ಕೆ ನಮ್ಮ ಪ್ರಯಾಣ, ಅಂದರೆ ಪರಲೋಕ ದೇಶಕ್ಕೆ ನಮ್ಮ ಪ್ರಯಾಣ. ತಂದೆ, ನಿಮಗೆ ಸ್ತೋತ್ರ. ನಿನ್ನ ಶತ್ರುಗಳೆಲ್ಲದ ಮೇಲೆ ದಾವೀದನಿಗೆ ಸಮಾಧಾನ ಕೊಟ್ಟೆ ತಂದೆ. ಹಾಗೆ ಸಮಾಧಾನ ಕೊಟ್ಟು ಸೊಲೊಮೋನ ಮಂದಿರವನ್ನು ನಿರ್ಮಿಸಿದೆ ತಂದೆ. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ರಕ್ತ ಸುರಿಸಿ ನಮ್ಮ ಭಾರವನ್ನು ಹೊತ್ತು ತಂದೆ, ನಮಗೆ ಕೃಪೆ ಕೊಟ್ಟು, ಪ್ರೇಮ ಕೊಟ್ಟು, ದಯ ಕೊಟ್ಟು ಪರಲೋಕಕ್ಕೆ ಕರ್ಕೊಂಡೋಗಿದ್ದಿ ತಂದೆ. ಅಪ್ಪಾ, ನಿತ್ಯ ಜೀವವನ್ನು ಕೊಟ್ಟಿದ್ದೀ ತಂದೆ. ಸ್ತೋತ್ರ, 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 ಸ್ತೋತ್ರ. ಯಾರಾದರೂ ರಕ್ಷಣೆ ತಗೋಬೇಕಂದ್ರೆ ಅವರಿಗೆ ರಕ್ಷಣೆ ಕೊಡು ತಂದೆ. ಅಪ್ಪ, ಬಾಯಿಂದ ಒಪ್ಕೊಂಡು ಹೃದಯದಿಂದ ನಂಬಿದರೆ ಸಾಕು, ಯೇಸು ಕ್ರಿಸ್ತನು ಬ್ರತಿಕಿದನಂತ, ಯೇಸು ಕ್ರಿಸ್ತನು ನಮಗಿದ್ದಾನೆ, ಯೇಸು ಕ್ರಿಸ್ತನ ತಪ್ಪ ನಮಗೆ ಯಾರು ನಮ್ಮ ಬದುಕನ್ನು ಆಲೋಚನೆ ಮಾಡಲ್ಲ, ನಮ್ಮ ಬದುಕಿಗೆ ಯಾರು ಸಂತೋಷ ಕೊಡಲ್ಲ, ಸಮಾಧಾನ ಕೊಡಲ್ಲ. ಯೇಸು ಕ್ರಿಸ್ತನ ಒಬ್ಬನೇ ಕೊಡ್ತಾನಂತ ನಾವು ನಂಬಿದರೆ ಸಾಕಪ್ಪ, ನಮಗೆ ನಿತ್ಯ ಜೀವನ ಕೊಡ್ತೀಯ. ನಿಮಗೆ ಸ್ತೋತ್ರ, ಸ್ತೋತ್ರ. ವಾಕ್ಯವು ನಮ್ಮನ್ನು ಬದಲಾಯಿಸುತ್ತೆ, ವಾಕ್ಯವು ನಮ್ಮನ್ನು ಬಲಗೊಳಿಸುತ್ತೆ, ವಾಕ್ಯವು ನಮ್ಮನ್ನು ಸ್ಥಿರಗೊಳಿಸುತ್ತೆ, ವಾಕ್ಯವು ನಮ್ಮನ್ನು ಸಿದ್ಧಗೊಳಿಸುತ್ತೆ. ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.